ಮಹಾರಾಷ್ಟ್ರದ ಅಕ್ಕಲ್ಕೋಟ್ನಿಂದ ಎಂಟು ನೂರು ವರ್ಷದ ಹಿಂದೆ ಇಲ್ಲಿಗೆ ಬಂದ ತಾತಯ್ಯ ಎನ್ನುವವರು ಇಲ್ಲಿ ತಾತಯ್ಯನ ಮಠವೊಂದನ್ನು ಸ್ಥಾಪಿಸಿದರು. ಜೊತೆಗೆ ದೇಹದಾರ್ಢ್ಯದ ತಾಲೀಮು ಮಾಡುವ ಗರಡಿಯೊಂದನ್ನು ಸ್ಥಾಪಿಸಿ ತಮ್ಮ ಇಷ್ಟ ದೇವರಾದ ಹನುಮಂತನ ದೇವಸ್ಥಾನವೊಂದನ್ನು ನಿರ್ಮಿಸಿದರು. ಇದು ಕುಂದಾಪುರ ತಾಲೂಕು ಗುಲ್ವಾಡಿಯಲ್ಲಿ ಈ ಹಿಂದೆ ನಡೆದಿದೆ ಎಂದು ನಂಬಲಾದ ಸನ್ನಿವೇಶವಿದು. ತಾತಯ್ಯನವರು ಬ್ರಹ್ಮಚಾರಿಯಾಗಿದ್ದು ಅವರು ಜೀವಂತವಿರುವವರೆಗೂ ಮಠ ಚೆನ್ನಾಗಿ ನಡೆದಿತ್ತು. ಅವರು ಸ್ವರ್ಗಸ್ಥರಾದ ನಂತರ ಮಠವನ್ನು ಉಸ್ತುವಾರಿ ನೋಡುವವರು ಇಲ್ಲದೆ ಇದ್ದುದರಿಂದ ಮಠವು ನಂತರ ದಿನದಲ್ಲಿ ಮುಚ್ಚಲಾಯಿತು. ಆದರೆ ಅವರು ಸ್ಥಾಪಿಸಿದ ಹನುಮಂತನ ಗುಡಿ ಪ್ರಾರಂಭದಲ್ಲಿ ಚಿಕ್ಕ ಗುಡಿಯಾಗಿದ್ದರೂ ಹೊರ ಆವರಣ, ಹೆಬ್ಬಾಗಿಲು ಎಲ್ಲ ಇದ್ದಿತ್ತು. ಕಾಲಕ್ರಮೇಣ ಹೆಬ್ಬಾಗಿಲು ಮತ್ತು ಹೊರ ಆವರಣ ಶಿಥಿಲಗೊಂಡ ನಂತರ ಗುಡಿ ಮಾತ್ರ ಇತ್ತು. ವೀರಾಂಜನೇಯ ಎಂಬ ಹೆಸರನ್ನು ಹೊತ್ತ ವಿಶಿಷ್ಟ ಶಿಲ್ಪ ಇಲ್ಲಿದೆ. ವೀರಾಂಜನೇಯ ಒಂದು ಕೈಯಲ್ಲಿ ಗದೆ, ಇನ್ನೊಂದು ಕೈಯಲ್ಲಿ ಅಭಯಹಸ್ತ ಇರುವ ಅಪೂರ್ವ ಮೂರ್ತಿ ಇದಾಗಿದೆ. ನಂತರದ ದಿನದಲ್ಲಿ ಊರವರ ಸಹಕಾರದಿಂದ ಜೀರ್ಣೋದ್ಧಾರ, ಪುನರ್ಪ್ರತಿಷ್ಠೆ ಮುಂತಾದ ಧಾರ್ಮಿಕ ಕಾರ್ಯಕ್ರಮ ನಡೆದಿದ್ದು, ದೇವಸ್ಥಾನ ಈಗ ಸುಂದರವಾಗಿ ರೂಪುಗೊಂಡಿದೆ. ಊರ ನಾಗರಿಕರು ಮತ್ತು ಪರವೂರ ಭಕ್ತರು ಇಲ್ಲಿಗಾಗಮಿಸಿ ಅಭಯಹಸ್ತದ ವೀರಾಂಜನೇಯನಿಗೆ ಪೂಜೆ ಸಲ್ಲಿಸುತ್ತಿದ್ದಾರೆ.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ಗುಲ್ವಾಡಿ ಆಂಜನೇಯ ದೇವಸ್ಥಾನ ಇದರ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ನೀಡಬೇಕಾಗಿ ಕೇಳಿಕೊಂಡಿದ್ದರು. ಅದೇ ಪ್ರಕಾರ ನನಗೆ ನಮ್ಮ ನನಗೆ ಮಾಹಿತಿ ಇದ್ದ ಇದ್ದಷ್ಟನ್ನು ನಾನೀಗ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನನ್ನ ಹೆಸರು ಶ್ರೀನಿವಾಸ್ ಉಪಾಧ್ಯ, ತಂದೆ ರಾಮಕೃಷ್ಣ ಉಪಾಧ್ಯ. ನಾನು ಇಲ್ಲಿ ಬಾಲ್ಯ ಬಾಲ್ಯದಲ್ಲಿ ಇಲ್ಲೇ ಓದಿ ಉಡುಪಿಯಲ್ಲಿ ಜ್ಯೋತಿಷ್ಯ ವಿದ್ವತ್ತನ್ನು ಮಾಡಿ ಈಗ ಪ್ರ ಪ್ರಸ್ತುತ ಗುಲ್ವಾಡಿ ಗೋಪಾಲಕೃಷ್ಣನ ಪಕ್ಕದಲ್ಲಿಯೇ ಮನೆಯನ್ನು ಮಾಡಿಕೊಂಡಿದ್ದೇನೆ. ಗುಲ್ವಾಡಿಯ ಬಗ್ಗೆ ಒಂದೆರಡು ಮಾಹಿತಿ ಅಥವಾ ಗುಲ್ವಾಡಿಯ ಬಗ್ಗೆ ತಿಳಿದ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಗುಲ್ವಾಡಿಯಲ್ಲಿ ಮುಖ್ಯವಾಗಿ ಹಿಂದಿನಿಂದಲೂ ಕೂಡ ಮೂರು ಮಠ ಇದೆ ಅಂತ ನಮ್ಮ ತಂದೆ ನಮ್ಮ ಅಜ್ಜನ ಕಾಲದಿಂದಲೂ ಹೇಳ್ತಾ ಬಂದವರು. ಅದೇ ರೀತಿಯಲ್ಲಿ ಒಂದು ಮಠ ಅರೇಕಲ್ಲು ಮಠ. ಈಗ ಗುಲ್ವಾಡಿಯಲ್ಲಿ ಎರಡನೇ ಮಠ ತಾತಯ್ಯ ಮಠ ಅಂತ ಗುಲ್ವಾಡಿಯ ಶಾಲೆಯ ಹತ್ತಿರ ಇದೆ. ಹಾಗೆ ಮತ್ತೊಂದು ಮಠ ಇದೆ ಗುಲ್ವಾಡಿಯ ವಾರಾಹಿ ನದಿಯ ಸಂಗಮ, ವಾರಾಹಿ ಮತ್ತು ಕುಬ್ಜ ಸಂಗಮ ಸ್ಥಳವಾದ ನದಿಯ ತೀರದಲ್ಲಿ ಉಪ್ಪುಕಲ್ಲು ಮಠ ಅಂತ, ಅದು ಕೂಡ ಗೋಪಾಲಕೃಷ್ಣ ಮಠ. ಎರಡು ಗೋಪಾಲಕೃಷ್ಣ ಮಠ, ಒಂದು ಆಂಜನೇಯನ ಮಠ ಅಂತ. ಆಂಜನೇಯ ಅಂತೇಳಿದರೆ ಹಿಂದಿನಿಂದಲೂ ಕೂಡ ಒಂದು ಪ್ರತೀತಿ ಇದೆ. ಸೈನಿಕರು ಅಥವಾ ದೇಹದ ಕುಸ್ತಿಯನ್ನು ಬಯಸತಕ್ಕಂಥವರು ಹಿಂದಿನಿಂದಲೂ ಕೂಡ ಆಂಜನೇಯನನ್ನು ಆರಾಧನೆ ಮಾಡ್ಕೊಂಡು ಬಂದವರು. ಅದೇ ಪ್ರಕಾರ ಇಲ್ಲಿ ಬಸರೂರು ಹ ಗುಲ್ವಾಡಿ ಹತ್ತಿರ ಬಸರೂರು ಅಂತ, ಅಲ್ಲಿಯೂ ಕೂಡ ಹಿಂದೆ ವಸು ಚಕ್ರವರ್ತಿ ಇತ್ಯಾದಿ ರಾಜರ ಆಡಳಿತದಿದ್ದಂತಹ ಸ್ಥಳ. ಆ ಸಂದರ್ಭದಲ್ಲಿ ಕುಸ್ತಿಪಟುಗಳು ಅಥವಾ ಸೇನಾನಿಗಳು ಆರಾಧನೆಯನ್ನು ಮಾಡಿಕೊಂಡು ಬಂದಂತಹ ಸ್ಥಳ ಅಂತ ನನಗೆ ನಮ್ಮ ತ ಅಜ್ಜನವರು ಹೇಳಿದಂತಹ ನೆನಪಿದೆ. ಅದೇ ಪ್ರಕಾರ ವೀರಾಂಜನೇಯ ಅಂತ ಇಲ್ಲಿ ಪ್ರತೀತಿ ಇದೆ. ನಾಲ್ಕು ದಿಕ್ಕಿನಲ್ಲಿಯೂ ಕೂಡ ಒಂದಿಷ್ಟು ಜಾಗದ ಸುತ್ತ ನಾಲ್ಕು ದಿಕ್ಕಿನಲ್ಲಿ ಆಂಜನೇಯನ ಪ್ರತಿಮೆಗಳನ್ನು ನಾವು ಕಾಣ್ತೇವೆ. ಪ್ರಧಾನವಾಗಿ ಈ ಆಂಜನೇಯ ದೇವಸ್ಥಾನ ಅಂತ ಇದು ನಾವು ಶಾಲೆಗೆ ಹೋಗ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಏನೂ ಇರಲಿಲ್ಲ. ಆಮೇಲೆ ಸಣ್ಣ ಒಂದು ಗೋ ಗುಡಿ ಇತ್ತು, ಅದನ್ನು ಆದರೆ ಮೂರ್ತಿ ಮಾತ್ರ ಅದ್ಭುತವಾದಂತಹ ಮೂರ್ತಿ. ಯಾಕಂತೇಳಿದರೆ ಆಂಜನೇಯನನ್ನು ಬೇರೆ ಬೇರೆ ರೀತಿಯಲ್ಲಿ ಆರಾಧನೆಯನ್ನು ಮಾಡ್ತಾರೆ. ಒಂದು ಸಂಜೀವಿನಿ ಬೆಟ್ಟವನ್ನು ಹಿಡ್ಕೊಂಡು ಕೈಯಲ್ಲಿ ಗದೆಯನ್ನು ಹಿಡ್ಕೊಂಡಂತಹ ಆಂಜನೇಯ. ಅದೇ ರೀತಿಯಲ್ಲಿ ಇತ್ತಿ ಇದು ಇದು ಮಾತ್ರ ಆಗಲ್ಲ, ಅಭಯ, ಒಂದು ಕೈಯಲ್ಲಿ ಅಭಯಹಸ್ತ, ಇನ್ನೊಂದು ಕೈಯಲ್ಲಿ ಗದೆಯನ್ನು ಹೊಂದಿರತಕ್ಕಂಥ ಅಪೂರ್ವ ಮೂರ್ತಿ, ರುದ್ರವೀರ್ಯ ಸಮದ್ಭವ ಅಂತ ಇಂತಹ ಮೂರ್ತಿಯನ್ನು ಪುರಾಣದಲ್ಲಿ ಹೇಳ್ತಾ ಹೇಳಿ ಹೇಳಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ. ಅದೇ ಪ್ರಕಾರ ಆಂಜನೇಯ ಅದು ಜೀರ್ಣಾವಸ್ಥೆಯಲ್ಲಿದ್ದಂತಹ ದೇವಸ್ಥಾನವನ್ನು ಮತ್ತೆ ತುಂಬ ಎಲ್ಲರ ಸಹಕಾರ ಪ್ರಯತ್ನದಿಂದ ನಮ್ಮ ತಂದೆಯವರು ಎರಡು ಸಾವಿರದ ಹನ್ನೊಂದರಲ್ಲಿ ಊರ ಪರ ಊರ ಎಲ್ಲರ ಸಹಕಾರ ಮತ್ತು ವಿಶೇಷವಾಗಿ ಅಲ್ಲಿ ಗುಲ್ವಾಡಿಯಲ್ಲಿ ಸರ್ವೋದಯ ಹಿರಿಯ ಪ್ರಾಥಮಿಕ ಶಾಲೆ ಇದೆ. ಒಂದನೇ ತರಗತಿಯಿಂದ ಏಳನೇ ತರಗತಿಯ ತನಕವೂ ಕೂಡ ಇದ್ದಂತಹ ಶಾಲೆ, ಅನೇಕ ಶಿಷ್ಯಂದಿರನ್ನು ಹೊಂದಿರತಕ್ಕಂತಹ ಶಾಲೆ. ಅವರೆಲ್ಲರ ಅವರು ಪರ ಊರು ಬೇರೆ ಬೇರೆ ಸ್ಥಳದಲ್ಲಿ ಉದ್ಯೋಗವನ್ನು ಮಾಡಿಕೊಂಡಿದ್ದಂಥ ಅವರೆಲ್ಲರ ಸಹಕಾರದಿಂದ ಎರಡು ಸಾವಿರದ ಹನ್ನೊಂದರಲ್ಲಿ ವಿಶೇಷವಾಗಿ ತಾಮ್ರದ ಹೊದಿಕೆಯ ಹಾಗೆ ವಿಶೇ ಇದು ಶಿಲಾಮಯ ಗೋಡೆಯ ಮೂಲಕ ವಿಶೇಷವಾದಂತಹ ಒಂದು ವಾಸ್ತು ತಜ್ಞರ ಮಾಹಿತಿಯಂತೆ ಗರ್ಭಗುಡಿಯಲ್ಲಿ ಮತ್ತೆ ಪುನಃ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಅದೇ ಪ್ರಕಾರ ನಿರಂತರವಾಗಿ ಈಗ ಪ್ರತಿನಿತ್ಯವೂ ಪೂಜೆ ನಡೀತಾ ಇದೆ. ಅಂತಹ ಆಂಜನೇಯ ದೇವಸ್ಥಾನ ಅಂಥೇಳಿದರೆ ಇಲ್ಲಿ ವಿಶೇಷ ಏನು ಕೇಳಿದರೆ, ಒಂದು ಕೈಯಲ್ಲಿ ಗದೆ, ಇನ್ನೊಂದು ಕೈಯಲ್ಲಿ ಅಭಯ, ಎಲ್ಲರ ಕಷ್ಟ ಕಾರ್ಪಣ್ಯವನ್ನು ಪರಿಹರಿಸತಕ್ಕಂತಹ ಒಂದು ವಿಶಿಷ್ಟ ಶಕ್ತಿ ಉಳ್ಳ ಉಳ್ಳಂತಹ ಆಂಜನೇಯ. ಪ್ರತಿ ವರ್ಷವೂ ಕೂಡ ಹಬ್ಬ ನಡೀತದೆ, ಪ್ರತಿನಿತ್ಯದ ಪೂಜೆಯು ನಡೀತದೆ. ಹಾಗೆ ಮಧ್ಯ ಮಧ್ಯದಲ್ಲಿ ಭಕ್ತರು ರಂಗಪೂಜೆಯ ಸೇವೆಯನ್ನು ಕೊಟ್ಟು ವಿಶೇಷವಾಗಿ ಆಂಜನೇಯನ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಎಷ್ಟೋ ಜನರು ತಮ್ಮ ಹರಕೆಯಿಂದ ತಮ್ಮ ಇಷ್ಟಾರ್ಥವನ್ನು ಕೂಡ ಕಂಡುಕೊಂಡಂತಹ ಅಪೂರ್ವ ದೇವಸ್ಥಾನ ಗುಲ್ವಾಡಿ ಆಂಜನೇಯ ದೇವಸ್ಥಾನ. ಆದ್ದರಿಂದ ಈಗ ವಿಶೇಷವಾಗಿ ವಾರಾಹಿ ನದಿಗೆ ಸೇತುವೆ ಆದ ನಂತರ ಬಸರೂರಿನಿಂದ ಸೌಕೂರು ಮಾರ್ಗವಾಗಿ ಕೊಲ್ಲೂರಿಗೆ ಹೋಗುವಂತಹ ವ್ಯವಸ್ಥೆ ಇದೆ. ಆದ್ದರಿಂದ ಜನರೆಲ್ಲರೂ ಕೂಡ ಇಂತಹ ಆಂಜನೇಯ ದೇವಸ್ಥಾನದ ದೇವಸ್ಥಾನಕ್ಕೆ ಬಂದು ತಮ್ಮ ಆಂಜನೇಯನ ದರ್ಶನವನ್ನು ಪಡೆದು ತಮ್ಮ ಇಷ್ಟಾರ್ಥವನ್ನು ಖಂಡಿತವಾಗಿಯೂ ಪಡ್ಕೊಳ್ಳುವಂತಹ ವ್ಯವಸ್ಥೆ ಇದೆ. ಆದ್ದರಿಂದ ಎಲ್ಲರೂ ಕೂಡ ಇದ ಈ ಆಂಜನೇಯ ದೇವಸ್ಥಾನದ ಸದುಪಯೋಗವನ್ನು ಪಡ್ಕೊಂಡು ಎಲ್ಲ ಗ್ರಹಚಾರಕ್ಕೂ ಕೂಡ ವಿಶೇಷವಾದಂತಹ ಪರಿಹಾರ ಕೊಡತಕ್ಕಂಥವನು. ಆದ್ದರಿಂದ ಅಂತಹ ಆಂಜನೇಯ ದೇವಸ್ಥಾನ ಗುಲ್ವಾಡಿಯಲ್ಲಿ ವಿಶೇಷವಾಗಿ ಇರುವುದರಿಂದ ಎಲ್ಲರೂ ಕೂಡ ಆಂಜನೇಯನ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಈ ಮೂಲಕ ನಾನು ಕೇಳಿಕೊಳ್ತಾ ಇದ್ದೇನೆ.
ಈಶ್ವರ.
ಇನ್ನು ಗುಲ್ವಾಡಿಯಲ್ಲಿ ಇನ್ನೊಂದು ಮಠ ಉಪ್ಪುಕಲ್ಲು ಮಠ ಅಂತ, ಅದು ಹೊಳೆಯ ಬದಿಯಲ್ಲಿದ್ದಂತಹ, ಹೊಳೆಯ ತೀರದಲ್ಲಿದ್ದಂತಹ ಮಠ. ಈ ಮಠವನ್ನು ಕೂಡ ವಿಶೇಷವಾಗಿ ಅಲ್ಲಿ ಅಷ್ಟಮಂಗಲ ಪ್ರಶ್ನೆಯಾಯಿತು. ಅಷ್ಟಮಂಗಲ ಪ್ರಶ್ನೆಯಲ್ಲಿ ನಾಶವಾದಂತಹ ಮೂರ್ತಿ ಕೆರೆಯಲ್ಲಿದೆ ಇತ್ತು ಅಂತ ಏನು ಪ್ರತೀತಿ ಸಿಕ್ತೋ, ಕೆರೆಯನ್ನು ತುಂಬ ಆಳವಾದಂತಹ ಕೆರೆ ಆದದ್ರಿಂದ ಅಲ್ಲಿ ಎಲ್ಲ ಹುಡುಕಾಟ ನಡೆಸಿದರೂ ಕೂಡ ಮೂರ್ತಿ ಸಿಗಲಿಲ್ಲ. ಆದರೂ ಒಂದು ವಿಶೇಷ ಅಂತೇಳಿದರೆ ಸಾರಸ್ವತ ಬ್ರಾಹ್ಮಣರ ಹೆಸರಿನಲ್ಲಿ ಮೂವತ್ತೈದು ನಲವತ್ತು ಸೆಣಸು ಇದ್ದಂತಹ ದೇವಸ್ಥಾನ, ಅದನ್ನು ಶೇಖರ್ ಪೂಜಾರರು ವಿಶೇಷವಾಗಿ ಜೀರ್ಣೋದ್ಧಾರ ಮಾಡಿ ಪ್ರತಿನಿತ್ಯದ ಪೂಜೆಯ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಇನ್ನೂ ವಿಶೇಷವಾಗಿ ಹೇಳಬೇಕಂತಿದ್ದರೆ ಅನಾದಿಯ ಮಠ ಇದು. ಮೂರು ಮಠವೂ ಕೂಡ, ಅರೆಕಲ್ಲು ಮಠ, ಗೋಪಾಲಕೃಷ್ಣ ದೇವಸ್ಥಾನ, ಹಾಗೆ ತಾತಯ್ಯ ಮಠ, ಇನ್ನು ಈ ಉಪ್ಪುಕಲ್ಲು ಮಠ. ಎರಡು ಕಡೆಯಲ್ಲಿ ಗೋಪಾಲಕೃಷ್ಣನ ಆರಾಧನೆ, ಒಂದು ಕಡೆಯಲ್ಲಿ ಆಂಜನೇಯ ಆರಾಧನೆ ಹಿಂದಿನಿಂದ ನಡೀತಾ ಬಂದಿರತಕ್ಕಂಥದ್ದು.